जगतगुरु शिद्दारुड़ा महास्वामी जवर व्रत चरणारविंदे गले वंदी सी जगतगुरु भोरनाथारुड़ा महास्वामी जवर व्रत चरणारविंदे गले के नमः सी जगतगुरु शिवयोगी स्वर चरणारविंदे गले के नमः जगतगुरु रेवनाथिदेश व्रमहास्वामी जब व्रत चरणारविंदे गले के ಜಗದ್ಗುರು ಸಿದ್ಧರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾಗಿರ್ತಕ್ಕಂಥ ಶ್ರೋತ್ರೇಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರ ಈಶ್ವರ ಮಹಾ ಸ್ವಾಮೀಜಿಯವರ ಚರಣಾರ್ವಿಂದಗಳಿಗೂ ನಮಿಸಿ ವೇದಿಕೆಯ ಮೇಲೆ ಆಶೀನರಾದಂಥ ಎಲ್ಲ ಪೂಜ್ಯರಿಗೂ ಮಾತೇಜಿಯೂ ನಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದೆರಡು ನಾಲ್ಕು ಮಾತು ಇಲ್ಲಿವರೆಗೆ ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ಹೇಳಿದರು ನಮಗೆಲ್ಲರಿಗೂ ಬೇಕಾಗಿದ್ದೇನು ಸುಖ ಅಲ ಅಂತ ಸುಖದಿಂದ ನಾವು ಮುಂದಿನ ಜನ್ಮಗಳನ್ನಾಗಲಿ ದೇವತಾ ದೇಹಗಳನ್ನಾಗಲಿ ಧಾರಣ ಮಾಡ್ಲಿಕ್ಕೆ ಬರ್ತೈತಿ ಪುಣ್ಯ ಮಾಸಾಧ್ಯ ಸುರೇಂದ್ರ ಲೋಕಂ ಅಶ್ನಂತಿ ದಿವ್ಯಾನ್ ದಿವಿದೇವ ಭೋಗಾನ್ ಅಂತೇಳಿ ಶ್ರುತಿ ಭಗವತಿ ಅರ್ಪಣೆ ಕೊಡಿಸ್ತಾಳೆ ತೇ ಪುಣ್ಯ ಮಾಸಾಧ್ಯ ಯಾರು ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೋ ಇಂಥ ಸತ್ಸಂಗ ಆಗಲಿ ಅನ್ನದಾನ ಆಗಲಿ ವಸ್ತ್ರದಾನ ಆಗಲಿ ಭೂದಾನ ಸುವರ್ಧಾನ ಶ್ರೇಷ್ಠವಾದಂತ ದಾನಗಳನ್ನು ಮಾಡಿದವರು ಸ್ವರ್ಗ ಲೋಕವನ್ನ ಪಡ್ಕೊಳ್ತಾರಂತ ಪುಣ್ಯ ಮಾಸುರೇಂದ್ರ ಲೋಕ ಅಂದ್ರೆ ದೇವಲೋಕ ಸ್ವರ್ಗ ಬ್ರಹ್ಮ ಲೋಕ ಇವೆಲ್ಲವೂ ಪ್ರಾಪ್ತಿಯಾಗ್ತಾವ ಶ್ರೇಷ್ಠವಾದಂತ ಇದೇ ಈ ಯಾವ ಮನುಷ್ಯ ಜನ್ಮದಲ್ಲೇ ನಾವೀಗ ಪುಣ್ಯ ಕಾರ್ಯ ಮಾಡಿದ ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೇವೆ ಶುಚೀನಾಂ ಶ್ರೀಮತಾಂ ಹೇ ಯೋಗ ಭ್ರಷ್ಟೋ ಅಥವಾ ಯೋಗಿ ಕುಲೇ ಭವತಿ ಧೀಮತಾಮ್ ಅಂತೇಳಿ ಭಗವದ್ಗೀತೆ ಭಗವಂತ ಸ್ಪಷ್ಟ ಆಗಿ ಹೇಳ ತೇ ಅಂದ್ರೆ ಯಾರು ಪುಣ್ಯ ಕಾರ್ಯಗಳನ್ನು ಮಾಡೋರು ಪುಣ್ಯದ ಕಾರ್ಯಗಳನ್ನು ಮಾಡತಕ್ಕಂತ ಪುಣ್ಯಾತ್ಮರು ಮುಂದಿನ ಜನ್ಮ ಈಗಂತೂ ಶ್ರೀಮಂತ್ರ ಇದ್ದಾರೆ ಶ್ರೀಮಂತ್ರ ಇರಲಿ ಬಡವರು ಇರಲಿ ದಾನ ಮಾಡ ದಾನವನ್ನು ಎಂತದ ಸತ್ಪಾತ್ರಗಳಿಗೆ ದಾನ ಮಾಡೋದು ಎತ್ತರ ಪತ್ರ ಅಲ್ಲ ಸತ್ಪಾತ್ರ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಭಾವನೆಯಿಂದ ಇಟ್ಟುಕೊಂಡ ಇಂಥ ಪುಣ್ಯ ಕಾರ್ಯಗಳಿಗೆ ನಾವು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ನಾವು ಮಾಡ್ಕೋ ಮಾಡ್ಕೋಂತ ಹೋದ್ರೆ ಮುಂದಿನ ಜನ್ಮದಲ್ಲಿ ಶ್ರೀಮತ ಅಂದ್ರೆ ಶ್ರೀಮಂತರಾಗಿ ಆಗರ್ಭ ಶ್ರೀಮಂತರಾಗಿ ಅಂತ ಶ್ರೀಮಂತರು ಒಳ್ಳೆ ಗುಣವಂತರಾದಂಥ ಶ್ರೀಮಂತರು ಶ್ರೀಮಂತ್ರು ಶ್ರೀಮಂತ್ರಿ ಅಂದ್ರೆ ಆಗರ್ಭ ಶ್ರೀಮಂತರಾದಂತವರ ವಂಶದಲ್ಲಿ ಹುಟ್ಟತಾರಂತವ್ರು ಈಗ ಪುಣ್ಯ ಮಾಡಿದವ ಅದ ಶ್ರೀಮತ ಅಮಗೆಹಿ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂತ ಶ್ರೀಮಂತರ ಮನೆಯಲ್ಲಿ ಹುಡ್ತಾರೆ ಅಂಥೇಳಿ ಭಗವದ್ಗೀತೆ ಆಗಲಿ ಉಪನಿಷತ್ತು ಆಗಲಿ ಎಲ್ಲವೂ ಕೂಡ ನಮಗೆ ಉಪದೇಶ ಮಾಡ್ತಾವ ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಕಡೆಯಿಂದ ಎರಡು ಸಾಧ್ಯವಷ್ಟು ಅಷ್ಟು ದಾನ ಧರ್ಮ ಎಲ್ಲಿ ಮಾಡ್ರಿ ಪುಣ್ಯಕ್ಷೇತ್ರಗಳಲ್ಲಿ ಅಲ್ಲೇ ಮಾಡಬೇಕು ಇಲ್ಲೇ ಮಾಡ್ಬೇಕಂತಿಲ್ಲ ಯಾವಾಗ ನಿಮ್ಮ ಮನಸ್ಸು ಬರ್ತದ ಅವಾಗ ನಮ್ಮಲ್ಲಿ ಒಂದು ಸ್ವಲ್ಪ ಅಲ್ಲ ಸ್ವಲ್ಪ ಸತ್ಪಾದ್ರ ಸಲಿತಂದ್ರೆ ಅದು ನಿಮ ಪುಣ್ಯ ವೃದ್ಧಿ ಆಗ್ತದೆ ಬೇರೆ ಯಾವ ಅನೇಕ ಅನರ್ಥವಾಗುವಂತ ನಿಮ್ಮ ದುಡ್ಡು ಆದ್ರೆ ಪಾಪ ಆಗ್ತದೆ ಮುಂದೆ ದರಿದ್ರ ಆಗ್ತೇವೆ ಅದತ್ತ ದೋಷೇನ ಭವ್ಯ ದರಿದ್ರ ಅಂತೇಳಿ ಶಾಸ್ತ್ರ ಹೇಳ್ತದೆ ಅದತ್ತ ದೋಷ ಏನಂದ್ರೆ ಕೊಡಲಾರದೆ ಜಿಪಣ ತಾಣ ಮಾಡ್ಕೊಂಡು ಕ್ವಾಟ್ರ ಹಾಜಿತು ಕ್ವಾಟ್ರ ಹಾಜಿತು ಅಂತ ತಿಳ್ಕೊಂಡ ಕೂಡ ಗಂಟು ಗಂಟ್ ಕಟ್ ಕಟ್ ಇಟ್ಟು ಸತ್ ಹೋಗೋದು ಯಾವ ತಿಂದು ಹೋಗ್ಕೊಂಡು ಹಾಗೆ ಮಾಡಲಾರದಲ್ಲ ನಮಗೇನು ಕೊಟ್ಟಣ ಭಗವಂತ ಅದರಲ್ಲಿ ನಮ್ಗೆ ತೀಸ ಎಷ್ಟಿದೆ ಅಷ್ಟ ಮಾತ್ರ ಉಂಟ ಸತ್ ಪಾತ್ರಗಳಿಗೆ ಇಲ್ಲೇ ಅಂತೆಲ್ಲ ಎಲ್ಲ ಎಲ್ಲಾರು ನೀವು ಮಾಡ್ಬೇಕಾದದ್ದು ನಮ್ಮ ಸುಖಕ್ಕಾಗಿ ನಾವು ಮಾಡ್ಬೇಕ ಅಷ್ಟೇ ಹೊರತಾಗಿ ಇನ್ನೊಬ್ಬರಿಗೆ ಅಲ್ಲ ನಾವು ಶ್ರೀಮಂತರಾಗಿ ಹುಟ್ಟಬೇಕಂತಂದ್ರೆ ಒಳ್ಳೆಯವರಾಗಿ ಗುಣವಂತರಾಗಿ ವಿದ್ಯಾವಂತರಾಗಿ ಹುಟ್ಟಬೇಕು ಅಂತನ್ನುವ ಭಾವನಾ ನಮಗ್ ಈಗ ಇದ್ರ ನೀವು ಮಾಡ ಬೇಡ ಬಟ್ ನಮ್ಗೆ ಯಾವ ಬೇಕಾಯ್ತಿ ಯಾವ ನೋಡ ಹೆಂಗ್ ಬೇಕಂಗಿರಿ ಹೆಂಗ್ ಬೇಕಂಗಿರಿ ನೀವು ತಿಳಿದಂಗ ಮಾಡಿ ಆದ್ರ ಮುಂದಿನ ಜನ್ಮಗಳು ಇದೊಂದ ಜನ್ಮ ಅಲ್ಲ ಹಿಂದಿದ್ದವ್ರ ನೀವು ಈಗೂ ಅದರಿ ಮುಂದಿರವ್ರ ಈ ದೇಹ ಅಲ್ಲ ದೇಹ ಹೊಕ್ಕದ ಬೆಂಕಿಯಾಗೋ ಮಣ್ಣಾಗು ಹಾಕ್ತಾರ ಇದನ್ನ ಈ ದೇಹಗಳ ಪ್ರಾರಬ್ಧ ಇರೋ ತನಕ ಇರ್ತಾವ ಪ್ರಾರಬ್ಧ ಮುಗಿತ ಹೋಗ್ಬಿಡ್ತಾವ ಆದ್ರ ಇರುವ ಜೀವ ಅದನ್ನ ಜೀವಾತ್ಮವು ಸಾವು ಜೀವಾತ್ಮ ಇದನ್ನ ಸಾವಿಲ್ಲ ಅವ ಮಣಿ ಬಿಟ್ಟು ಹೋಗ್ ಮಣಿಗ್ ಬಂದಂಗ ಬಡ್ಡಿ ಕೊಟ್ಟ ದುಡ್ಡು ಕೊಟ್ಟ ಬಾಡಿಗೆರ್ತೀವಲ್ಲ ಬಾಡಿಗೆ ಮನೆಯಾಗ್ತಾರೆ ಬಾಡಿಗೆ ಯಜಮಾನ ಹೇಳಪ್ಪ ಅದ್ ಹೇಳಬೇಕ ನೀವು ಬಾಡಿಗೆ ಇದ್ದಂತ ಮನೆಯಲ್ಲಿ ಯಜಮಾನ ಬಂದ ನೀವು ಮನೆ ಖಾಲಿ ಮಾಡ್ರಿ ಅಂದ್ರೆ ನಾವು ಖಾಲಿ ಮಾಡಬೇಕೈತೆ ಹಂಗಿದೊಂದು ಮನೆ ಜೀವಾತ್ಮನಿಗೆ ಹಿಂದೆ ಪುಣ್ಯ ಮಾಡಿ ಇವತ್ತ ಈ ಶರೀರದಾಗ ಬಂದೇವ ಜೀವಾತ್ಮ ಬಂದನ ಈಗ ನೀವು ಏನ್ ಮಾಡ್ತರಿವೋ ಅದನ್ನೆಲ್ಲ ಇಟ್ಕೊಂಡಿರ್ತಾನಾ ಈ ದೇಹ ಅಲ್ಲ ನಿಮ್ ಮನೆಯ ದುಡ್ಡು ಕಾಸು ಬೆಳ್ಳಿ ಬಂಗಾರ ಹೆಂಡ್ರು ಅಲ್ಲ ನೀ ಮಾಡಿದ ಪುಣ್ಯ ನೀ ಮಾಡಿದ ಪಾಪ ಜೀವ ಅವನ ತಣ್ಣಗ ಇಟ್ಕೊಂಡಿರ್ತಾನವ ಆ ಜೀವಾತ್ಮ ಏನ್ ಮಾಡತಂದ್ರೆ ನೀ ಮಾಡಿದ ಪುಣ್ಯ ಪಾಪ ಅನುಸಾರವಾಗಿ ಶ್ರೀಮಂತನಾಗಿಯೋ ದೇವತೆಯಾಗಿಯೋ ಅಥವಾ ಮಾಡಲಾರದ ದರಿದ್ರನಾಗಿಯೋ ಕುರುಡೋ ಕುಂಟೋ ಹೆಳವೋ ಇಂತ ದೇಹಗಳು ಬರ್ತಾವ ಪಾಪ ಪಾಪ ಅನ್ನೋ ಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪ ಅಂತ ನಿಜಗೊಂಡ ಹೇಳಾರ ಪಾಪ ಮಾಡಿದ್ ಅಂದ್ರೆ ನಾವು ಗಿಡ ಮರ ಕ್ರಿಮಿಗಳನ್ನ ಹಾಕ್ತೇವೆ ಮನುಷ್ಯನಿಂದ ಬರೇ ದುಡ್ಡಿನಿಂದ ಅಷ್ಟಲ್ಲ ಮನುಷ್ಯನಿಂದನೂ ಪಾಪ ಯೋಚನೆ ಮಾಡಿದ್ರೆ ಶರೀರದಿಂದಲೂ ಪಾಪದ ಕೆಲಸ ಮಾಡಿದ್ರ ಅವಯವಗಳಿಂದ ನಾವು ಪಾಪದ ಕೆಲಸ ಮಾಡಿದ್ರೆ ಇಂದ್ರಿಯಾಳಿಕೆ ಅಂತಂದ್ರೆ ಕಣ್ಣು ಕಾಲು ಕಿವಿ ಮೂಗು ಅವುಗಳಿಂದಲೂ ಪಾಪ ಮಾಡಿದ್ರೆ ಮುಂದೆ ಪಾಪದ ಜನ್ಮ ಬರ್ತಾವ ಆ ಇಂದ್ರಿಯಗಳ ಮೂಲಕವಾಗಿನೇ ಪುಣ್ಯದ ಕಾರ್ಯಗಳನ್ನು ಮಾಡಿದ್ದಾದ್ರೆ ಮುಂದೆ ಶ್ರೀಮಂತರಾಗ್ಬಿಡ್ತೇವಿ ಅದಕ್ಕೋಸ್ಕರವಾಗಿ ನಾವು ಇಲ್ಲಿ ಹತ್ತಲ್ಲ ನಿಚ್ಕೊಂಡ್ರು ಪುಣ್ಯವನೇ ಮಾಡೋ ಗೊತ್ತ ಹೇಳ ಮನುಷ್ಯ ಪರಮಾತ್ಮನ ಕರುಣೆಯಿಂದ ಮನುಷ್ಯನಾಗ ಪುಣ್ಯವನೆ ಪುಣ್ಯವನೇ ಮುಂದೆ ಮುಂದಿನ ಒಳ್ಳೇದು ಬರ್ತದ ಪಾಪ ಮಾಡಿದ ಪಾಪಕ್ಕೆ ಹೋಗುತ್ತೆ ಅಂತ ಹೇಳ್ಯಾರ ಆದ್ರಿಂದ ನಾವೆಲ್ಲರೂ ಕೂಡ ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ ಈ ಮನುಷ್ಯ ಜನ್ಮದಿಂದ ಅಲ್ಲ ಸ್ವಲ್ಪ ಉತ್ತಮ ಕಾರ್ಯಗಳನ್ನು ಮಾಡಿ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮಗಳು ಅಂತ ಮಾಡುವಂತೆ ಆಗುವಂತೆ ಆಗಲಿ ಅಂತೇಳಿ ಆ ಗುರುನಾಥನ ಕೃಪೆಯಿಂದ ನಿಮ್ಮೆಲ್ಲರೂ ಅಂತ ಸದ್ಬುದ್ಧಿಯನ್ನು ಕೊಡಲಿ ಅಂತೇಳಿ ನಾನು ನಾಲ್ಕು ವಾಕ್ಯ ಸತ್ ಓಂ